ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ನಾನು ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿದ್ದೀನಿ. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ. ರಾಜ್ಯದ ಜನತೆ, ನಾನು ಸುಮಾರು ನಲವತ್ತು ವರ್ಷಗಳ ಕಾಲ ರಾಜಕೀಯದಲ್ಲಿದ್ದೀನಿ. ನನ್ನ ಜೀವನದಲ್ಲಿ ಇದೇ ಫಸ್ಟು ನನ್ನ ಮೇಲೆ ಕೇಸ್ ಇರೋದು. ನ್ಯಾಯಾಂಗದಲ್ಲಿ ನಾನು ಇವತ್ತು ನಂಬಿಕೆ ಇದೆ. ನ್ಯಾಯಾಂಗ ಇವತ್ತು ಏನು ತೀರ್ಪು ಕೊಡುತ್ತೋ ಅದಕ್ಕೆ ಭಾಗಿಯಾಗ್ತೀನಿ. ಅಷ್ಟು ಬಿಟ್ಟರೆ ನಾನು ಇನ್ನೇನು ಹೇಳಲ್ಲ. ಆ ತಾಯಿ ಚಾಮುಂಡೇಶ್ವರಿ ಏನು ಕರುಣೆ ತೋರಿಸ್ತಾಳೆ ಅದು ಅಷ್ಟು ಬಿಟ್ಟು ನಾನು ಏನು ಹೇಳಲ್ಲ ಸರ್. ನಾನು ನ್ಯಾಯಾಂಗ ಇವತ್ತು ನ್ಯಾಯಾಲಯದಲ್ಲಿ ಕೇಸ್ ಇರುವಾಗ ನಾನೇನು ಮಾತಾಡಲ್ಲ.
ಅಲ್ಲ, ಉದ್ದೇಶಪೂರ್ವಕವಾಗಿ ಮಾಡಿದ್ರ ಸರ್?
ನಾನು ಅದೆಲ್ಲ
ಮಾನಸಿಕವಾಗಿ ಸರ್, ಉದ್ದೇಶಪೂರ್ವಕವಾಗಿ ಮಾಡಿದ್ರ ಅಂತ
ಅದೇ ಅದೆಲ್ಲ ತಾಯಿ ಬಿಟ್ಟಿದ್ದೀನಿ.
ಸರ್?
ಸರ್, ತಾವು ಮಾನಸಿಕವಾಗಿ ಬಹಳ ನೊಂದ್ಬಿಟ್ಟಿದ್ದೀರಾ ಸರ್.
ಮಾನಸಿಕವಾಗಿ
ಸರ್, ಪ್ರಜ್ವಲ್ ಏನಾದ್ರು ಪ್ರಜ್ವಲ್ ಯಾವಾಗ ಬರ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ ಸರ್.
ನೋಡ್ರಿ, ನಂದು ಅದೇನು
ಸರ್, ಪ್ರಜ್ವಲ್ ಬಗ್ಗೆ ಯಾರು ಗೊತ್ತಾಗ್ತಿದೆ ಸರ್?
ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ನಾನು ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿದ್ದೀನಿ. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ. ರಾಜ್ಯದ ಜನತೆ, ನಾನು ಸುಮಾರು ನಲವತ್ತು ವರ್ಷಗಳ ಕಾಲ ರಾಜಕೀಯದಲ್ಲಿದ್ದೀನಿ. ನನ್ನ ಜೀವನದಲ್ಲಿ ಇದೇ ಫಸ್ಟು ನನ್ನ ಮೇಲೆ ಕೇಸ್ ಇರೋದು. ನ್ಯಾಯಾಂಗದಲ್ಲಿ ನಾನು ಇವತ್ತು ನಂಬಿಕೆ ಇದೆ. ನ್ಯಾಯಾಂಗ ಇವತ್ತು ಏನು ತೀರ್ಪು ಕೊಡುತ್ತೋ ಅದಕ್ಕೆ ಭಾಗಿಯಾಗ್ತೀನಿ. ಅಷ್ಟು ಬಿಟ್ಟರೆ ನಾನು ಇನ್ನೇನು ಹೇಳಲ್ಲ. ಆ ತಾಯಿ ಚಾಮುಂಡೇಶ್ವರಿ ಏನು ಕರುಣೆ ತೋರಿಸ್ತಾಳೆ ಅದು ಅಷ್ಟು ಬಿಟ್ಟು ನಾನು ಏನು ಹೇಳಲ್ಲ ಸರ್. ನಾನು ನ್ಯಾಯಾಂಗ ಇವತ್ತು ನ್ಯಾಯಾಲಯದಲ್ಲಿ ಕೇಸ್ ಇರುವಾಗ ನಾನೇನು ಮಾತಾಡಲ್ಲ.
ಅಲ್ಲ, ಉದ್ದೇಶಪೂರ್ವಕವಾಗಿ ಮಾಡಿದ್ರ ಸರ್?
ನಾನು ಅದೆಲ್ಲ
ಮಾನಸಿಕವಾಗಿ ಸರ್, ಉದ್ದೇಶಪೂರ್ವಕವಾಗಿ ಮಾಡಿದ್ರ ಅಂತ
ಅದೇ ಅದೆಲ್ಲ ತಾಯಿ ಬಿಟ್ಟಿದ್ದೀನಿ.
ಸರ್?
ಸರ್, ತಾವು ಮಾನಸಿಕವಾಗಿ ಬಹಳ ನೊಂದ್ಬಿಟ್ಟಿದ್ದೀರಾ ಸರ್.
ಮಾನಸಿಕವಾಗಿ.
ಸರ್, ಪ್ರಜ್ವಲ್ ಏನಾದ್ರು ಪ್ರಜ್ವಲ್ ಯಾವಾಗ ಬರ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ ಸರ್.
ನೋಡ್ರಿ, ನಂದು ಅದೇನು.
ಸರ್, ಪ್ರಜ್ವಲ್ ಬಗ್ಗೆ ಯಾರು ಗೊತ್ತಾಗ್ತಿದೆ ಸರ್?
ಇದು ಮಾನವೀಯ ಸಂದೇಶದ ಜನವಾಹಿನಿ.